Hey guys, welcome back to my new vlog. ಇವತ್ತು ಸನ್ ಸ್ಯಾಟರ್ಡೇ ಆ್ಯಂಡ್ ಈಗ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದು ಟೈಮ್ ಬಂದುಬಿಟ್ಟು ಒಂದು ಫೋರ್ ಓ ಕ್ಲಾಕ್ ಆಗಿದೆ. ಇದು ಫೈವ್ ಅಷ್ಟರಲ್ಲಿ ಬಸವರಾಜ್ ಬರ್ತಾ ಇದ್ದಾರೆ, ಒಂದು ಸಬರಲ್ಲಿ ಪಿಕ್ ಮಾಡ್ಕೊಂಡು ಬರಬೇಕು. ಹಾಗೆ ಇವತ್ತು ನನ್ನ ಮಗಳದು ನಾಮಕರಣಕ್ಕೆ ಡ್ರೆಸ್ ಮೆಟೀರಿಯಲ್ಸ್ ತಂದಿದ್ನಲ್ಲ, ಅದನ್ನು ಕೂಡ stitching ಕೊಡಬೇಕು ಅವಳಿಗೆ. ಸೊ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಸೊ ನಾವಿವತ್ತು ಬಂದಿರೋವಂತಹ ಬೊಟಿಕ್ ಬಂದು ಸನಾತನಿ ಬೊಟಿಕ್ ಅಂತ, which is in Kuvempu Nagar, Mysuru.
Eighteen and half border
ಈಗ ನಮ್ಮ ಪಾಪುಗೆ ಫಸ್ಟ್ ಟೈಮ್ ಬಾಡಿ ಮೆಜರ್ಮೆಂಟ್ ತಗೋತಾ ಇದ್ದಾರೆ ಡ್ರೆಸ್ ಸ್ಟಿಚ್ ಮಾಡೋಕ್ಕೆ, ಅವಳ
ಒಂದೆರಡು ನಿಮಿಷ, ಎರಡು ನಿಮಿಷ, ಇನ್ನೂ ಒಂದೆರಡು ನಿಮಿಷ. ಹಾಂ
ऐसे ऐसे पकड़ो।
ಒಂದು ಸ್ಪೆಷಲ್ ಡೇಗೆ, ನಾಮಕರಣ ದಿನಕ್ಕೆ ಅವಳ ಔಟ್ಫಿಟ್.
ಆ
सिक्सटीन
ಸಾಕ್ಸಿರೋದ್ರಿಂದ ನಿಲ್ತಾ ಇಲ್ಲ ಅದು.
संगीता ने और पैर पकड़ लिया उसके। Fifteen and half.
<laughs>
मजाक है।
ಓ ಓ
ಇದು ಬಂಗಾರ, ಸಾಕ್ಸ್ ತೆಗ್ದ್ಬಿಡೋಣ, ಸಾಕ್ಸ್ ತೆಗ್ದ್ಬಿಡೋಣ, ಸಾಕ್ಸ್ ತೆಗಿಯೋಣ, ಸಾಕ್ಸ್ ತೆಗಿಯೋಣ.
Six and half. कोई नहीं, बाकी मैं करूँगा अपने हिसाब से।
ಸಾಕ್ಸ್ ತೆಗೆದ್ರೆ ನೀವು ನಿಚ್ಚಬೋದು. ಅದ ಈಗ ನಿಚ್ಚಲ್ಲಿ ಬಂಗಲ್ಲ. ಅದ ಈಗ ಬಂದ
ये ब्लाउज लेंथ है। अच्छा,
ये बॉडी लेंथ ऊपर है ना, सेवन एंड हाफ.
ಬಂದ ಈಗ ನಿಚ್ಚಲ್ಲಿದೆ.
हाँ, ये nine अलग रखो।
ये nine and half blouse length, full length eighteen and half.
हाँ, full length ये eighteen and half. हाँ तो।
ಸೊ ಈಗ ನಾನು ಬಸವರಾಜ್ನ ಕರ್ಕೊಂಡು ಬರೋಕ್ಕೆ ಅಂತ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಗ ಬಂದ್ಬಿಟ್ಟಿದ್ದೀನಿ. ಸೊ ಸಬರಲ್ಲಿ ಹೋಗಿ ವೆಯ್ಟ್ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತಿರುತ್ತೆ ಮೈಸೂರಲ್ಲಿರೋರಿಗೆ ಎಷ್ಟು ರಶ್ ಇರುತ್ತೆ ಆ ರೋಡ್ ಅಂತ. ಸೊ ಹಾಗಾಗಿ ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇಲ್ಲೇ ಪಾರ್ಕ್ ಮಾಡಿ ಟೈಮ್ ಪಾಸ್ ಮಾಡೋಣ ಅಂತ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಪಾರ್ಕಿಂಗ್ ಮಾಡಿ ವೆಯ್ಟ್ ಮಾಡ್ತಾ ಇದ್ವಿ. ನನ್ನ ಮಗಳು ಹೇಗೆ ಅಂದರೆ ಕಾರಲ್ಲಿ ಸುಮ್ಮನೆ ಕೂರಲ್ಲ, ಆದರೆ ಆಚೆ ಏನಾದರೂ ತೋರಿಸ್ಕೊಳ್ತಾ ಕೂತ್ ಕೂರಿಸ್ಕೊಂಡ್ರೆ ಆ ಕಡೆ ಈ ಕಡೆ ಗಮನಿಸ್ಕೊಂಡು ವಿಜುವಲೈಸ್ ಮಾಡಿಕೊಂಡು ಗಮನಿಸ್ತಾ ಸುಮ್ಮನಿರ್ತಾಳೆ.
ಫಸ್ಟ್ ಟೈಮ್ ನನ್ನ ಮಗಳು ಕುದುರೆನ ಹತ್ರದಿಂದ ನೋಡ್ತಾ ಇದ್ದಾಳೆ. ಸ್ಟಾರ್ಟಿಂಗಲ್ಲಿ ಬಸವರಾಜ್ ಮದುವೆಗೂ ಮುಂಚೆ ಆಗಿರ್ಬೋದು, ಮದುವೆ ಆಗಿ ಒಂದು ಸ್ವಲ್ಪ ಟೈಮ್ ಆಗಿರ್ಬೋದು, ತುಂಬ ಹೆಸಿಟೇಟ್ ಮಾಡ್ಕೊಳ್ತಿದ್ರು. ಒಂದು ಫೋಟೋ ತೊಗೊಳಕ್ಕಾಗಲಿ, ಒಂದು ವೀಡಿಯೋಗೆ ಇನ್ವಾಲ್ವ್ಮೆಂಟ್ ತೋರಿಸೋದಾಗಲಿ ಮಾಡೋದಕ್ಕೆ ತುಂಬ ಹೆಸಿಟೇಟ್ ಆಗ್ತಿದ್ರು. ಬಟ್ ಹೋಗ್ತಾ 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 ನನ್ನ ಜೊತೆ ಹೊಂದ್ಕೊಂಡು ಇವಾಗ ಕಂಪ್ಲೀಟಾಗಿ ನನ್ನ ಥರನೇ ಆಗ್ಬಿಟ್ಟಿದ್ದಾರೆ. ಸೊ ನಾನೀಗ ನನ್ನ ಹಸ್ಬೆಂಡ್ನ ಸಬರಿಂದ ಪಿಕ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಫೋಟೋ ಕಾಪೀಸ್ನ ಕಲೆಕ್ಟ್ ಮಾಡ್ಕೊಳ್ಳೋದಿತ್ತು, ಅದನ್ನು ಅವ್ರಿಗೆ ಹೇಳಿದ್ದೆ. ಸೊ ನಾನು ಹೋಗೋ ಅಷ್ಟರಲ್ಲಿ ಕಲೆಕ್ಟ್ ಮಾಡಿಕೊಂಡು ಬಂದಿದ್ದರು. ಆ್ಯಂಡ್ ಇಲ್ಲಿ ನನಗೆ ವೀಡಿಯೋಗೆ ಈ ವಿಡಿಯೋದು ಆಡಿಯೋ ಹಾಕೋಕ್ಕಾಗಲಿಲ್ಲ, because ನನ್ನ ಮಗಳು ಯೂಟ್ಯೂಬ್ ಸಾಂಗ್ಸ್ ಕೇಳ್ತಾ ಇದ್ಲು. ಸೊ ಕಾಪಿರೈಟ್ಸ್ ಬಂದ್ಬಿಡುತ್ತೆ ಅಂತ ಹಾಕಿಲ್ಲ. ಆ್ಯಂಡ್ ಈಗ ನಾನು ಏನು ಮಾತಾಡ್ತಿದ್ದೀನಿ ಅಂತಂದರೆ, ನನಗೆ ಆ ಒಂದು ಸೀಟ್ ಬೆಲ್ಟು ತುಂಬ ಇರಿಟೇಷನ್ ಆಗ್ತಾಯಿತ್ತು.
ತೆಕ್ಕೊಂಡಿದ್ದೀನಿ.
ನೀವು ಸೆಲ್ಫಿ ತಗೊಂಡ್ರೆ ನಾನು ವ್ಲಾಗೇ ಮಾಡ್ತೀನಿ.
ನಾವು ಅಲ್ವಡಿ ಅಲ್ವಡಿ ಟಾಟಾ.
ನನ್ನ ಮಗಳು ನನ್ನ ವಯಸ್ಸಾದರೂ ನೋಡ್ಬೋದು.
ನಾನು, ತಾತ, ಅಜ್ಜಿ, ಅಪ್ಪ, ಅಮ್ಮ ನಾಲ್ಕು ಜನ ಪಾನಿಪುರಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ನಾವು.
ಹಾಯ್. ಯಾವ ಕಡೆ ಈಗ?
ಏನು ತಿನ್ನಕ್ಕೆ?
ಹಾಯ್.
ಶಿವನ ದೇವಸ್ಥಾನ ಕಡೆನಾ?
ಪಾನಿಪುರಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ನಾವು.
ಶಿವನ ದೇವಸ್ಥಾನ ಕಡೆ.
ಎಲ್ಲಿ ಕಡೆ?
ಏ, ಶಿವನ ದೇವಸ್ಥಾನ ಕಡೆನಾ?
ಪಾನಿಪುರಿ, ಗೋಲ್ಗಪ್ಪ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ನಾವು.
ಶಿವನ ದೇವಸ್ಥಾನ ಅಲ್ಲ, ಅದೇ ಗೋಬಿ ತರಕ್ ಹೋಗ್ತೀವಲ್ಲ ಅಲ್ಲಿ.
ನಾವು ಗೋಲ್ಗಪ್ಪ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ನಾವು.
ತೆಗಿತೀರಾ ನೀವೇ?
ನಿಕ್ಕಿ, ಅದೇನು ಹಾರನ್ ಅದು? ವಾವ್, ಗುಲಾಬಿನ ಅದು?
ನಮ್ಮನೇಲೇ ಇದೆ ಅನ್ಸುತ್ತೆ. ಹಲೋ ಮನೆ.
ತುಂಬ ಚೆನ್ನಾಗಿದೆ. ಹ್ಞೂ, ಒಂದು ಕಡ್ಡಿ ಇಸ್ಕೊಂಡು ಹಾಕಮ್ಮ. ಈಗ ತಾತನು ಮೊಮ್ಮಗಳು ಮುಂದೆ ಸೀಟಲ್ಲೇ ಕೂತ್ಕೊಂಡು ಜೋರಾಗಿ ಹಾಡು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ.
ಕಾಲ್ ಸಾಕು.
ಚಿನ್ನಿ, ಸಾಕ್ಸು, ಬ್ಲೌಸು, ಕ್ಯಾಪು ಏನೂ ಹಾಕಿಸ್ಕೊಳ್ಳಲ್ಲ. ಎಲ್ಲ ಹಾಕ್ಬಿಟ್ರೆ ಅಳ್ತಾಳೆ ಜೋರಾಗಿ.
ಅಪ್ಪನ ಹತ್ರ ಹೋಗ್ತೀರಾ?
ಅಲ್ಲಿಂದ ಮುಗಿಸ್ಕೊಂಡು ಬಂದಮೇಲೆ ಅಪ್ಪ ಮಗಳದ್ದು ಆಟ.
ಇವನು ಯಾರು? ಚಾರ್ಲಿ ಬಂದಲ್ಲ.
ಇಲ್ಲ, ಬಸವರಾಜ್ ನೆನಪಿಸ್ಲಿಲ್ಲ ನನಗೆ.
ಏನು?
ವೆಲ್ಕ್ರೋ.
ಹೇಯ್,
ಅವನು ಏನು ಮಾಡಲ್ಲ ಪಾಪ.
ಬಂದು ಕೈ ನಗ್ತಾವನಲ್ಲಿ, ನಮ್ಮ ಪಾಪನ ಮುಟ್ಬೇಕು.
ಅವ್ನು ನೀವು ಯಾವಾಗ ಬಂದ್ರಿ ಅಂತ ಕೇಳ್ತಿರೋದು.
ಅವನು ಇಷ್ಟೊತ್ತರೆಗೂ ಎಲ್ಲಿದ್ದ? ಇವಾಗ ಬಂದವನೇ ಕೇಳಕ್ಕೆ.
ಅವನು ನಿಮ್ಮನ್ನು ನೋಡಿಲ್ಲದೆ ಇರೋದಕ್ಕೆ ಕೇಳ್ತಿರೋದು ಅವನು. ಅಲ್ಲ ಮಗನೇ, ಚಾರ್ಲಿ, ಓನಮ್ಮ.
ನಿದ್ದೆ ಮಾಡ್ತೀನಿ. ಹ್ಞೂ, ನನ್ನ ಮುದ್ದು ಜೊತೆ ಆಟ ಆಡ್ತಿಲ್ವ ನಾನಲ್ಲಿ? ಅಲ್ಲ ಬಂಗಾರ.
ಅದಕ್ಕೆ ಜನ ನೋಡಿ ಸ್ವಂತದ್ದೊಂದಿದ್ರೆ ಬದಲಾಗ್ಬಿಡ್ತಾರೆ. ನನ್ನ ಮಗಳು ಬೆಳೀತಾಳಲ್ಲ ಆವಾಗ ಚಾರ್ಲಿ ಯಾರು ಏನಾರು ಅಂದರೆ
ಹ್ಞೂ ಹ್ಞೂ ಅಂದರೆ
ಕಾಲು ಮುರಿದು ಕೈಗೆ ಕೊಟ್ಬಿಡ್ತಾರೆ ನನ್ನ ಮಗಳು.
ಹೌದೌದು.
ಅಲ್ಲ ಮಗಳೇ, ಚಾರ್ಲಿ ಯಾರು ಏನೂ ಹೇಳ್ಬಾರ್ದು ಅಲ್ಲಪ್ಪ, ಪಾಪ ಚಾರ್ಲಿ.
ಹ್ಞೂ ಹೌದೌದು.
ಹ್ಞೂ. ಸೊ ನಂದು ಫ್ಲಿಪ್ಕಾರ್ಟ್ದೊಂದು ಪಾರ್ಸಲ್ನ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದೊಂದು ಪಾರ್ಸಲ್ ಬಂದು ಸ್ಟೋರೇಜ್ ಕ್ಯಾಬಿನೆಟ್, ಒಂದು ನಾಲ್ಕು ಕಂಪಾರ್ಟ್ಮೆಂಟ್ ಸ್ಟೋರೇಜ್ ಇರುತ್ತೆ. ಆ್ಯಂಡ್ ನನಗೆ ಈ ಸ್ಟೋರೇಜು ತುಂಬ ಅವಶ್ಯಕತೆ ಇತ್ತು, because ನನ್ನ ಲ್ಯಾಪ್ಟಾಪ್ ಮತ್ತು ನನ್ನ ಕ್ಯಾಮ್ರಾ ಆ್ಯಂಡ್ ನನ್ನ ಪೆನ್ ಡ್ರೈವ್, ಅದರದ್ದು ಚಾರ್ಜರ್ಸ್ ಅವನ್ನೆಲ್ಲ ಸ್ಟೋರ್ ಮಾಡಿಡೋಕ್ಕೆ ಒಂದು ಕ್ಯಾಬಿನೆಟ್ ಬೇಕಿತ್ತು. And this was the best cabinet ever ನನಗೆ ಸಿಕ್ಕಿದ್ರಲ್ಲಿ. ಸೊ ನನ್ನ ರೂಮಲ್ಲಿ ಇದೊಂದು ವಾಲ್ ತುಂಬ ಎಂಟಿ ಎಂಟಿ ಅನ್ನಿಸ್ತಿತ್ತು. ಸೊ ಹಾಗಾಗಿ ನನ್ನದೇ ಒಂದಷ್ಟು ಫೋಟೋಸ್ನ ಹಾಕಿದ್ದೀನಿ. ಆ್ಯಂಡ್ ವೈಲ್ ಡೂಯಿಂಗ್ ವೀಡಿಯೋಸ್ ನನಗೆ ಒಂದು ಬ್ಯಾಕ್ಗ್ರೌಂಡ್ ಸಿಗುತ್ತೆ ಅಂತಲೂ ಯೂಟಿಲೈಸ್ ಆಗ್ತಿದೆ. ಇಲ್ಲಿ ನನ್ನ ಹಸ್ಬೆಂಡ್ ನನಗೋಸ್ಕರ ಕಂಪಾರ್ಟ್ಮೆಂಟ್ನೆಲ್ಲ ಅರೇಂಜ್ ಮಾಡಿಕೊಡ್ತಾ ಇದ್ದಾರೆ. ಅದಾದಮೇಲೆ ಮಗಳನ್ನ ಮಲಗಿಸ್ತಾ ಇದ್ದಾರೆ. ಸೊ ನಾನು ವಾರವಿಡೀ ನೋಡ್ಕೊಂಡಿರ್ತೀನಿ ಪಾಪುನ. ಸೊ ಹಾಗಾಗಿ ಅವ್ರು ಬಂದಂತಹ ವೀಕೆಂಡಲ್ಲಿ ಎರಡು ದಿನವೂ ಮಲಗಿಸೋ ಜವಾಬ್ದಾರಿ ಅವರದ್ದೇ. So partner sharing is caring ಅಂತಾರಲ್ಲ, ಹಾಗೆ ಎಲ್ಲೋ ಒಂದೊಂದು ಕೇಸಸಲ್ಲಿ ಈ ಥರ ಸಪೋರ್ಟಿವ್ ಹಸ್ಬೆಂಡ್ ಸಿಗೋದು. ಆ್ಯಂಡ್ ನಾನು ಆ ವಿಷಯದಲ್ಲಿ ತುಂಬಾ ಲಕ್ಕಿ ಅಂತ ಹೇಳ್ಬೋದು.
ಸೊ ವಾಲ್ಗೆ ಇನ್ನೊಂದಷ್ಟು ಫೋಟೋಸ್ನ ಪ್ರಿಂಟಿಗೆ ಕೊಟ್ಟಿದ್ದೆ. ಆನ್ the way ಅವ್ರನ್ನ ಕರ್ಕೊಂಡು ಬರ್ತಾ ತೊಗೊಂಡು ಬಂದಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಕೂಡ ಒಂದು ಸ್ವಲ್ಪ ಫೋಟೋಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಆ ಫೋಟೋಸ್ನೆಲ್ಲ ಇವಾಗ ಬಸವರಾಜ್ ಕೈಲಿ ವಾಲ್ಗೆ ಹಾಕಿಸ್ತಾ ಇದ್ದೀನಿ. ನನಗೆ ಮೆಮೊರೀಸ್ ಕ್ರಿಯೇಟ್ ಮಾಡೋದು ಅಂತಂದರೆ ತುಂಬಾ ಇಷ್ಟವಾದ ಕೆಲಸ. ಕ್ರಿಯೇಟ್ ಮಾಡೋದಷ್ಟೇ ಅಲ್ಲ, ಆ ಮೆಮೊರೀಸ್ನ ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ಅದು ಒಂದು ಸ್ಪೆಷಲ್ ಥಿಂಗ್ ಲೈಫಲ್ಲಿ. ಆ್ಯಂಡ್ ಅಗೇನ್ ಸ್ಟೋರ್ ಮಾಡಿದ್ದು ಇನ್ಯಾವತ್ತೋ ನೋಡ್ತೀವಲ್ಲ, ಸೊ ಅವತ್ತಾಗ ಖುಷಿನೇ ಬೇರೆ. ಸೊ ಫೈನಲಿ ನನ್ನ ವಾಲ್ ಈ ಥರ ಕಾಣ್ತಾ ಇದೆ. ಸೊ ಯಾ ಇವತ್ತು ಸಂಡೇ, ನಾನು ಇವತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಾನು ನನ್ನ ಬ್ಲೌಸ್ stitching ಕೊಡೋಕೆ ಹೋಗ್ತಾ ಇದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಅಂತ, ಬನ್ನಿ. ಎಷ್ಟು ಟೈಮ್ ಆದಮೇಲೆ ಹೋಗ್ತಿದ್ದೀವಲ್ವಾ?
ಹ್ಞೂ ಆತ ಆತ.
ನಾನಂತೂ ತುಂಬ ಖುಷಿಯಾಗಿದ್ದೆ ಇವತ್ತು ಗಾಡೀಲಿ ಹೋಗ್ತಾ ಇದ್ದೀವಿ ಸಿಟಿಗೆ ಅಂತ. ಆ್ಯಂಡ್ ಗಾಡೀಲಿ ಹೋದಷ್ಟು ಸಿಟಿಲಿ ಬೇಗ ಕೆಲಸಗಳು ಮುಗೀತವೆ. ಆ್ಯಂಡ್ ಬಸವರಾಗೆ ಗಾಡೀಲಿ ಹೋಗೋದು ಅಂದರೆ ಇಷ್ಟ ಆಗಲ್ಲ, because ಅವ್ರಿಗೆ ಹೆಲ್ಮೆಟ್ ಹಾಕೊಳ್ಳೋದು ಅಂದ್ರೇ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ಗಾಡೀಲಿ ಹೋಗೋದನ್ನೇ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ನಾನು ಮದುವೆ ಆದಾಗಿಂದ ಒಂದು ಫೈವ್ ಸಿಕ್ಸ್ ಟೈಮ್ಸ್ ಓಡಾಡಿರ್ಬೋದು ಅಷ್ಟೇ ಗಾಡೀಲಿ. ಗಾಡೀಲಿ ಹೋಗೋಣ ಅಂದರೆ ಅವ್ರು ಯಾವಾಗಲೂ ಹೇಳೋದು, ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಇರು, ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಇರು ಅಂತ. ಸೊ ನನಗಂತೂ ತುಂಬ ಇಷ್ಟ ಗಾಡೀಲಿ ಹೋಗೋದು. ಸೊ ಬ್ಲೌಸ್ stitching ಕೊಟ್ಬಿಟ್ಟು ನಾವು ಮನಾಸ್ ಮಾರ್ಕೆಟಿಗೆ ಬಂದ್ವಿ ವೆಲ್ಕ್ರೋ ತೊಗೊಳ್ಳೋಣ ಅಂತ. ಆ್ಯಂಡ್ ವೆಲ್ಕ್ರೋ ಜೊತೆಗೆ ಇನ್ನೊಂದಷ್ಟು ಎಕ್ಸ್ ಎಕ್ಸ್ಟ್ರಾ ಶಾಪಿಂಗ್ ಆಯಿತು. ಸೊ ಆ ಒಂದು ಎಕ್ಸ್ಟ್ರಾ ಶಾಪಿಂಗ್ನ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಹೊರಟಿದ್ದೀವಿ. ಸೊ ಮನೆಗೆ ಬಂದು ರೆಸ್ಟ್ ಮಾಡಿಬಿಟ್ವಿ. ಸಂಜೆ ಅಪ್ಪ ಮಗಳಿಬ್ಬರು ಆಟ ಆಡ್ತಾ ಇದ್ದಾರೆ.
ಕಳ್ಳ ಕಳ್ಳ ಮುಚ್ಚು ಕಳ್ಳ ಮುಚ್ಚು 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 ಮುಚ್ಚು. ಅಯ್ಯ, ಏನದ ಸ್ಮೈಲು? ಓನದ ಸ್ಮೈಲು? ಓನದ ಸ್ಮೈಲು? ಅತ್ತ ಒಂದು ಅತ್ತದ ಒಂದು. ಡಿಗ್ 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 ಡಿಗ್.
ಬಂಚಲೆ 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 ಒಡ್ಡಲ ಒಡ್ಡ ಬಂಚಲೆ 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 ಬಂಚಲೆ. ಉಜ್ಜು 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 ಒಟ್ಟಿದ್ದು. ಒದರಿ ಎದೆಗೆ ಒದರಿ. ಹಾಂ. ಓ ಓ.